ಎಲ್ಲ ವೀಕ್ಷಕರು ನಮಸ್ಕಾರ. ಸ್ನೇಹಿತರೆ, ಇಲ್ಲಿವರೆಗೂ ಕೂಡ ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ತಯಾರಿಗೆ ಸಂಬಂಧಪಟ್ಟಂತೆ ಕೆ ಎಸ್ ಇ ಎ ಬಿ ಬೋರ್ಡ್ನವರು ಬಿಡುಗಡೆ ಮಾಡಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರಲ್ಲಿರುವಂತಹ ಪ್ರಶ್ನೆಗಳನ್ನು ನಾವು ಹಂತಿದ್ದೀವಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಇಪ್ಪತ್ತೈದನೇ ಪ್ರಶ್ನೆ Root three ಅನ್ನು ಒಂದು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಒಂದು ಪ್ರಶ್ನೆ ಇದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಈ ಇದು ಒಂದು ಮೂರು ಅಂಕದ ಪ್ರಶ್ನೆ ಅಂತೇಳಿ. ಈ ಮೂರು ಅಂಕದ ಪ್ರಶ್ನೆಗಳನ್ನು ನಾವು ಬಿಡಿಸ್ಕೊಂಡು ಹೋಗ್ತಿದ್ದೀವಿ. ಈ ಇದನ್ನು ಮೂರು ಅಂಕಕ್ಕೆ ಕೇಳ್ತಾರೆ ಅಥವಾ ಇನ್ನೊಂದು ಎರಡು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಹಾಗಾಗಿ ಇದು ಒಂದು ಫಿಕ್ಸ್ ಪ್ರಶ್ನೆ ಆಗಿರೋದ್ರಿಂದ ಇದನ್ನು ಹೆಚ್ಚು ಹೆಚ್ಚು ನೀವು ರೂಢಿ ಮಾಡಿಕೊಂಡ್ರೆ ಇದು ಮೂರು ಅಂಕ ನಿಮ್ಗೆ ಖಂಡಿತವಾಗಿ ಸಿಗುತ್ತಾ ಅಂತ ಹೇಳ್ತಾ, ಹಂಗಾರೆ ಏನೇನು ಸ್ಟೆಪ್ ಫಾಲೋ ಮಾಡ್ಬೇಕು, ಎಲ್ಲದಕ್ಕೂ ಸ್ಟೆಪ್ಸ್ ಫಿಕ್ಸ್ ಇರ್ತಾವೆ, ಬಟ್ ಅರ್ಥ ಮಾಡ್ಕೊಳ್ಬೇಕಷ್ಟೆ ಏನು ಅಂತ. ಹಂಗಾರೆ ಇಲ್ಲಿ ನೋಡ್ಕೊಂಡು ಹೋಗೋಣ. Root three is equal to P by Q ಅಂದ್ರೆ ಇಲ್ಲಿ ಏನಿರ್ತಾವೆ, ಪಿ ಬೈ ಕ್ಯೂ ರೂಪದಲ್ಲಿ ಬರೀಬಹುದಂಥ ಸಂಖ್ಯೆಗಳು ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳು ಅಂತ. ಓಕೆ, ಹಂಗಾರೆ ಇಲ್ಲಿ ಪಿ ಮತ್ತು ಕ್ಯೂಗಳು ಏನಿವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ತಿಳ್ಕೊಳ್ಳೋಣ, ಅವಿಭಾಜ್ಯಗಳು. ಓಕೆ, ಅಂದ್ರೆ ಇಲ್ಲಿ ಏನು ಕಂಡೀಷನ್ ಇರುತ್ತೆ, Q is not equal to zero ಅಂತ ಇರುತ್ತೆ. ಇದು ಜೀರೋಕ್ಕೆ ಸಮ ಅಲ್ಲದೆ ಇದ್ದಾಗ ಮಾತ್ರ ಇದು ಭಾಗಲಬ್ಧ ಸಂಖ್ಯೆ ಆಗ್ತೈತಿ, ಇಲ್ಲ ಅಂತಂದ್ರೆ ಅದು ಆಗಲ್ಲ ಅಂತ, not defined ಆಗ್ತೈತಿ ಅಂತ. ಓಕೆ, ಹಂಗಾರೆ ಈಗ ನೋಡ್ರಿ, ಎರಡೂ ಕಡೆ ವರ್ಗ ಮಾಡಲಾಗಿ, ಎರಡೂ ಕಡೆ ವರ್ಗ ಮಾಡೋಣ. ಹ್ಮ್ ಏನಾಗ್ತೈತಿ ಎರಡು ಕಡೆ ವರ್ಗ ಮಾಡಿದ root three whole square is equal to P by Q whole square ಅಂದಾಗ root three root three square cancel, three is equal to P ವರ್ಗ, ಪಿ ಸ್ಕ್ವೇರ್ ಕ್ಯೂ ವರ್ಗ, ಕ್ಯೂ ಸ್ಕ್ವೇರ್. ನೆಕ್ಸ್ಟ್ ಇಲ್ಲಿ ಏನಾಗ್ತೈತಿ ನೋಡ್ರಿ, ಇಲ್ಲಿ ಆಟೋಮೆಟಿಕ್ಕಾಗಿ ಈ ಭಾಗ ಏನು ಇದನ್ನ ಛೇದದಲ್ಲಿರೋದು ಈ ಕಡೆ ಬಂದ್ರೆ three Q square is equal to P square. This is equation number one ಅಂತ ಇಟ್ಕೊಳ್ಳೋಣ, ಉಪಯೋಗಕ್ಕೆ ಬರ್ತದೆ ಅಂತ. There four ಇಲ್ಲಿ ಮೂರು ಮತ್ತು ಪಿ ಸ್ಕ್ವೇರ್ ಅನ್ನು ಮೂರು ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಮೂರನ್ನೋದು ಪಿ ಸ್ಕ್ವೇರ್ ಅನ್ನ ಭಾಗಿಸುತ್ತ ಅಂತ ಅರ್ಥ. ಓಕೆ, ಮೂರು ಪಿ ಅನ್ನು ಕೂಡ ಭಾಗಿಸುತ್ತೆ, ಪಿ ಸ್ಕ್ವೇರ್ ಅನ್ನ ಭಾಗಿಸಿದಾಗ ಪಿ ಅನ್ನು ಭಾಗಿಸುತ್ತದೆ. ಸಿಂಪಲ್ ಅಲ್ಲ?
Okay, next in case P is equal to three K ಅಂತ ಮಾಡಿದಾಗ ಇಲ್ಲಿ ಕೆ ಅನ್ನೋದು ಯಾವುದೇ ಒಂದು ಪೂರ್ಣಾಂಕ, ಒಂದು ಪೂರ್ಣಾಂಕವನ್ನು ತಗೊಂಡು ಹೋಲಿಕೆ ಮಾಡೋಣ, ಯಾವುದೇ ಒಂದು ಪೂರ್ಣಾಂಕ. ಹಂಗಾರೆ ದೇರ್ಫೋರ್ ಇಲ್ಲಿ ಪಿ ಮಾಡಿದಾಗ ಏನಾಗುತ್ತೆ, ನೈನ್ ಕೆ ಸ್ಕ್ವೇರ್, ಇದು ನೈನ್, ನೈನ್ ಮತ್ತು ಕ್ಯೂ ಡಿಫ್ರೆನ್ಸ್ ಗೊತ್ತಿರಲಿ. ಇಲ್ಲಿ ಕೂಡ ಅಷ್ಟೇ ಒಂದು ಪೂರ್ಣಾಂಕ ಕೆ ಅನ್ನೋದು ಯಾವುದೇ ಒಂದು ಪೂರ್ಣಾಂಕ ಅಂತ ಇಟ್ಕೊಳ್ಳೋಣ. P is equal to three K ಅಂತ ಅಂದ್ಕೊಳ್ಳೋಣ. ಎರಡು ಕಡೆ ವರ್ಗ ಮಾಡಿದ್ರೆ P square is equal to nine K square. ಇಲ್ಲಿ ಪಿ ಸ್ಕ್ವೇರ್ ವ್ಯಾಲ್ಯೂ ಇಲ್ಲೊಂದು ಏನಂತ ಐತಿ, ನೈನ್ ಕ್ಯೂ ಸ್ಕ್ವೇರ್ ಅಂತ ಐತಿ. Three Q square is equal to P K square. ಇದು ಎದರಿಂದ, ಒಂದನೇ ಇಕ್ವೇಷನಿಂದ, ಇಕ್ವೇಷನ್ ಒಂದರಿಂದ ಅಂತ. ಒಂದನೇ ಇಕ್ವೇಷನ್ ಪಿ ಸ್ಕ್ವೇರ್ ವ್ಯಾಲ್ಯೂವನ್ನು ತ್ರೀ ಕ್ಯೂ ಸ್ಕ್ವೇರ್ ಅಂತ ನಾವು ತುಂಬಿದೀವಿ. ಏನು ಮಾಡ್ತೀನಿ, Q square is equal to, sorry ಇದು ನೈನ್, ಇದು nine K square, nine K square divided by three ಆಗ್ತೈತಿ. Q square is equal to ಮೂರು ಅಂದ್ಲೆ ಮೂರು ಮೂರ್ಲೆ ತ್ರೀ ಕೆ ಸ್ಕ್ವೇರ್ ಆಯ್ತು. ಓಕೆ, there four ಇಲ್ಲಿ ಏನೋ ಒಂದು ಕಂಡೀಷನ್ ಏನಾಗ್ತೈತಿ ನೋಡ್ರಿ, ಇಲ್ಲಿ ಒಂದು ಕಂಡೀಷನ್ ಸೇಮ್ ಹೇಳ್ದಂಗೆ ಇಲ್ಲಿ ಏನೋ ತ್ರೀ ಪಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ, ತ್ರೀ ಪಿ ಅನ್ನು ಕೂಡ ಭಾಗಿಸುತ್ತದೆ ಅನ್ನೋ ಹಾಗೆ ಇಲ್ಲಿ ಕೂಡ ತ್ರೀ ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ನೋಡಿ, ಈ ತ್ರೀ ಈ ಕಡೆ ಬಂದ್ರೆ ಮೂರು ಏನ್ ಮಾಡುತ್ತೆ, ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸುತ್ತೆ. ಅಲ್ದನೆ ತ್ರೀ ಕ್ಯೂ ಸ್ಕ್ವೇರ್ ಅನ್ನ ಭಾಗಿಸಿದ್ರೆ ತ್ರೀ ಕ್ಯೂ ಅನ್ನು ಕೂಡ ಭಾಗಿಸುತ್ತದೆ ಭಾಗಿಸುತ್ತದೆ. ಏನಿಲ್ಲ, ಇಲ್ಲಿ ಸ್ಟೆಪ್ ಫಾಲೋ ಮಾಡಿಬಿಟ್ರೆ ಬಹಳ ಸುಲಭವಾಗಿ ಆಗ್ತೈತಿ. There four P ಮತ್ತು ಕ್ಯೂ, ಈ ಪಿ ಪಿ ಮತ್ತು ಕ್ಯೂ ಯ ಸಾಮಾನ್ಯ ಅಪವರ್ತನ ಅಲ್ಲಿ ನೋಡಿ, ಇಲ್ಲಿ ಏನಾಗ್ಬಿಡ್ತು ತ್ರೀ ಆತು, ಇಲ್ಲಿ ಏನಾಗ್ಬಿಡ್ತು ತ್ರೀ ಆತು. ಸಾಮಾನ್ಯ ಅಪವರ್ತನ ಅಂದ್ರೆ ಇಲ್ಲಿನೂ ಇದನ್ನ ಮೂರು ಅನ್ನೋದು ಕ್ಯೂ ಸ್ಕ್ವೇರ್ನ ಭಾಗಿಸ್ತು, ಇಲ್ಲಿ ಮೂರು ಅನ್ನೋದು ಪಿ ಸ್ಕ್ವೇರ್ನ ಭಾಗಿಸ್ತು. ಹಾಗಾಗಿ ಇವೆರಡು ಪಿ ಮತ್ತು ಕ್ಯೂನ ಸಾಮಾನ್ಯ ಅಪವರ್ತನ ಏನಾಗೈತೆ ಅಂದಂಗಾತು ಮೂರು ಆಗಿದೆ. ಓಕೆ, there four ಆದರೆ ಏನಾಗೈತಿ ಇಲ್ಲಿ, ಇವುಗಳು ಸಹ ಅವಿಭಾಜ್ಯ ಎಂಬ ಸತ್ಯ ಸಂಗತಿಗೆ, ಇದು ಇಂಪಾರ್ಟೆಂಟ್, ಸತ್ಯ ಸಂಗತಿಗೆ ವಿರುದ್ಧವಾಗಿದೆ.
ಇಲ್ಲಿ ಟೈಮ್ ಶಾರ್ಟ್ಕಟ್ ಇರೋದ್ರಿಂದ ನಾನು ಬರೀ ಸ್ಟೆಪ್ ಫಾಲೋ ಮಾಡ್ತಿದ್ದೀನಿ, ಅದು ವಿವರಣೆ ಕೊಡೋಕೆ ಹೋಗ್ತಿಲ್ಲ. ಓಕೆ, ಅದನ್ನು ವಿವರಣೆಯನ್ನು ನೀವು ತರಗತಿಯೊಳಗೆ ಸಾಮಾನ್ಯವಾಗಿ ತಗೊಂಡಿರ್ತೀರಿ. ವಿರುದ್ಧವಾಗಿದೆ, ಯಾಕಾಗೈತಿ ಏನಾಗೈತಿ ಅಂತ ಹೇಳಂತಂದು ಮತ್ತೆ ಹಿಂದಿಂದ ಪ್ರೂವ್ ಬರಬೇಕು. ಇಲ್ಲಿ ಇವುಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. There four root three ಒಂದು ಭಾಗಲಬ್ಧ ಸಂಖ್ಯೆ ಸಂಖ್ಯೆ ಅಲ್ಲ. ಯಾಕ? ಸಹ ವಿಭಾಜ್ಯ ಅನ್ನೋದಕ್ಕೆ ವಿರುದ್ಧ ಆಗಿರೋದಕ್ಕೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಲ್ಲ. There four ಏನಾಗಿರುತ್ತಿದೆ, ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ ಅಂದ್ರೆ ಒಂದು ಏನಾಗಕ್ಕೆ ಸಾಧ್ಯ ಐತಿ, ಅಭಾಗಲಬ್ಧ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತ ಸಂಖ್ಯೆ. Therefore it is important. ಬಹಳ ಕೀನಾಗಿ ಸ್ನೇಹಿತರ ವಿದ್ಯಾರ್ಥಿಗಳು ಸ್ಟೆಪ್ ಫಾಲೋ ಮಾಡಿದ್ರಂದ್ರೆ ಇಲ್ಲಿ ಮೂರು ಅಂಕಗಳು ನಿಮಗೆ ಬಹಳ ಸುಲಭವಾಗಿ ಸಿಗುವಂಥ ಸಾಧ್ಯತೆಗಳದಾವ ಅಂತ ಹೇಳ್ತಾ ಸ್ನೇಹಿತರೆ, ಹಂಗಾರೆ ಇಪ್ಪತ್ತಾರನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. ಇಪ್ಪತ್ತಾರನೇ ಪ್ರಶ್ನೆ ಏನೈತೆ ಅಂತ ಗಮನಿಸೋಣ. P of x is equal to x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡ್ರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧ ತಾಳೆ ನೋಡ್ರಿ ಅಂತ ಹೇಳ್ಯಾರ. ಹಂಗಾರೆ ಇಲ್ಲಿ ಏನೈತೆ ನೋಡ್ರಿ, P of x is equal to x square plus seven x plus ten. ಇದು ಒಂದು ವರ್ಗ ಬಹುಪದೋಕ್ತಿ ಆಗಿರೋದ್ರಿಂದ ಆಟೋಮೆಟಿಕ್ ಆಗಿ ಎರಡು ಶೂನ್ಯತೆಗಳನ್ನು ಹೊಂದಿರ್ತೈತಿ. ಆ ಎರಡು ಶೂನ್ಯತೆಗಳು it is nothing but ಮೂಲಗಳು ಅಂತ ಕರಿತೀವಿ. ಹಂಗಾರೆ ಇಲ್ಲಿ ಮೂಲಗಳನ್ನು ಕಂಡುಹಿಡಬೇಕಾದಾಗ ನಿಮ್ಗೆ ಅಪವರ್ತನ ವಿಧಾನ ಗೊತ್ತೈತಿ. ಏನು ಅಂತಂದ್ರೆ x square plus seven x plus ten. ಇಲ್ಲಿ ಅಪವರ್ತನ ವಿಧಾನ ನಿಮ್ಗೆ ಗೊತ್ತೈತೆ. ಏನೈತೆ ಅಂದ್ರೆ ಎ ಇಂಟು ಸಿ ಗುಣಿಸ್ಬೇಕು, ಸಿ ಬಂತು. ಎ ಅಂದ್ರೆ ಇದು ಆದರ್ಶ ರೂಪ x square plus b x plus c ಅಂತ. ಎ ಮತ್ತು ಸಿ ಅನ್ನು ಗುಣಿಸ್ಬೇಕು. ಇಲ್ಲಿ ಎರಡು ಸಂಖ್ಯೆ ಗುಣಿಸಿದ್ರೆ ಹತ್ತು ಬರ್ಬೇಕು, ಕೂಡಿಸಿದ್ರೆ ಅಥವಾ ಕಳೆದ್ರೆ ಏಳು ಬರ್ಬೇಕು. ಹಂಗಾರೆ ಯಾವುವು ಟೂ ಇಂಟು ಫೈವ್ ಅಂತ ಟೆನ್ ಬಂತು. ಏನು ಬರ್ಬೇಕು, ಕೂಡಿಸಿದ್ರೆ ಸೆವೆನ್ ಬರ್ಬೇಕಂತಂದ್ರೆ ಏನು ಮಾಡಿದ್ರೆ ಬರುತ್ತೆ, ಕೂಡಿಸಿದ್ರೆ ಬರುತ್ತೆ. Two plus five is equal to seven. Therefore ಎರಡು ಮತ್ತು ಐದು ಎರಡು ಅಪವರ್ತನಗಳನ್ನಾಗಿ ಹೊಡ್ಕೋಬೇಕು, ಏಳು ಎಕ್ಸ್ ಅನ್ನ ಅಂತ ಅರ್ಥ. X square plus two x plus five x plus ten is equal to zero ಅಂತ. ಓಕೆ, ಇದು P of x in zero ಇರುತ್ತೆ. There four ಇವೆರಡರೊಳಗೂ ಕಾಮನ್, ಇವೆರಡರೊಳಗೆ ಕಾಮನ್ ಏನೈತಿ, ಎಕ್ಸ್ ಕಾಮನ್ ಐತಿ. ಎಕ್ಸ್ ಕಾಮನ್ ಉಳಿದ್ರೆ ಎಕ್ಸ್ ಉಳಿತು, ಟೂ ಉಳಿತು. ಇಲ್ಲಿ ಫೈವ್ ಕಾಮನ್ ಐತಿ, ಪ್ಲಸ್ ಫೈವ್ ಏನು ಉಳಿತು, ಎಕ್ಸ್ ಪ್ಲಸ್ ಟೂ ಉಳಿತು, is equal to zero. ಸಾಮಾನ್ಯ ಅಪವರ್ತನಗಳು ಒಂದು ಸೈಡು, ಸಾಮಾನ್ಯವಲ್ಲದ ಅಪವರ್ತನಗಳನ್ನು ಒಂದು ಗುಂಪು ಮಾಡಿ ಬರೆದ್ಬಿಟ್ಟು ಅದನ್ನು ಎಕ್ಸ್ ಪ್ಲಸ್ ಫೈವ್ ಇದನ್ನು ಜೀರೋಕ್ಕೆ ಸಮ ಮಾಡ್ಕೊಳ್ಬೇಕು.
ಇದು it is also ಜೀರೋಕ್ಕೆ ಸಮ ಮಾಡ್ಕೊಳ್ಬೇಕು. Then x is equal to ಐದು ಈ ಕಡೆ ಬಂದ್ರೆ ಮೈನಸ್ ಫೈವ್, ಎರಡು ಈ ಕಡೆ ಬಂದ್ರೆ ಮೈನಸ್ ಟೂ ಅಂತ. ಈಗ ಎರಡು ನಮ್ಗೆ ಶೂನ್ಯತೆಗಳು ಸಿಕ್ಕು. ಮುಂದೆ ಏನು ಹೇಳ್ಯಾರ ಹೇಳ್ರಿ, ಶೂನ್ಯತೆ ಕಂಡು ಹಿಡ್ರಿ ಅಂತ ಹೇಳ್ಯಾರ. ಓಕೆ, ಇದಕ್ಕೆ ಒಂದೂವರೆ ಅಂಕ. ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ರಿ ಅಂತ ಹೇಳ್ಯಾರ. ಹಂಗಾರೆ ಇಲ್ಲಿ ಆಲ್ರೆಡಿ ನಿಮ್ಗೆ ಗೊತ್ತೈತಿ, ಯಾವುದೇ ಒಂದು ಶೂನ್ಯತೆಗಳ ಮೊತ್ತ ಅಥವಾ ಮೂಲಗಳ ಮೊತ್ತ ಏನಾಗಿರ್ತೈತಿ ಅಂತಂದ್ರೆ alpha plus beta is equal to minus b by a. Okay, ಆಮೇಲೆ ಮೊತ್ತ ಗುಣಲಬ್ಧ alpha into beta is equal to c by a ಅಂತ ಗೊತ್ತೈತಿ ನಮ್ಗೆ. ಓಕೆ, ಹಂಗಾರೆ ಒಂದು ತಾಳೆ ನೋಡ್ಬೇಕಂದ್ರೆ ಈ ಸಮೀಕರಣದೊಳಗೆ ಎ ಬಿ ಸಿ ಬರ್ಕೋಬೇಕಲ್ಲ. A is equal to one, B is equal to seven, C is equal to ten ಐತಿ. ಇಲ್ಲಿ ಮೊದಲು ಮೊತ್ತ ಕಂಡುಹಿಡಿಯೋಣ. Alpha plus beta is equal to minus b by a. Minus b ಅಂದ್ರೆ minus seven divided by a ಅಂದ್ರೆ ಒಂದು. Therefore alpha plus beta, alpha plus beta ಈಗ ಆಲ್ರೆಡಿ ಇಲ್ಲಿ ಎಷ್ಟೈತಿ, ಎರಡು ಶೂನ್ಯತೆಗಳನ್ನ ಕಂಡು ಹಿಡ್ದೀವಿ. ನಾನಿಲ್ಲಿ ತುಂಬಿಡ್ತೇನೆ ನೋಡ್ರಿ ಇದ್ರೊಳಗೆ. Minus five plus minus two is equal to minus seven. Minus five minus two minus seven is equal to minus seven. Therefore ಇಲ್ಲಿ ಏನಾಗಿದೆ, L H S is equal to R H S ಅಂತ ಒಂದು ತಾಳೆ ನೋಡಿದ್ವಿ. ನೆಕ್ಸ್ಟ್ ಇನ್ನೊಂದು ಆಟೋಮೆಟಿಕ್ ಆಗಿ ಬರಲೇಬೇಕಲ್ಲ, ನೋಡೋಣ. ಆಲ್ಫಾ ಇಂಟು ಬೀಟಾ ಅಂದ್ರೆ minus five into minus two, alpha into beta is equal to c by a. C ಅಂದ್ರೆ ಹತ್ತು ಐತಿ, ಹತ್ತು ಬೈ ಒಂದು. Therefore minus into minus plus ten is equal to plus ten. Therefore L H S is equal to R H S. ಹೀಗೆ ಎರಡೂ ಸಹಗುಣಕಗಳ ನಡುವಿನ ಸಂಬಂಧ ಏನಾಗಿದೆ, ತಾಳೆ ನೋಡ್ಬೋದು ಹೀಗೆ ಅಂಥೇಳಿ. ಅದು ಸಮನಾಗಿ ಬಂತು ಅಂದ್ರೆ ಇದು ಮೂಲಗಳು ಕೂಡ ಕರೆಕ್ಟ್ ಆಗಿದೆ ಅಂಥೇಳಿ ನಾವು ಅರ್ಥೈಸ್ಕೋಬೋದು. ಓಕೆ ಸ್ನೇಹಿತರೆ,
ಮತ್ತು ಮುಂದಿನ ಪ್ರಶ್ನೆಗಳನ್ನು ಮತ್ತು ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.